ಎಲ್ಲರಿಗೂ ಇಲ್ಲಿ ಮೂರು ಕಾರ್ಡ್ ಇದೆ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಇವತ್ತು ಗುರುವಾರ, ಗುರು ರಾಯರು ಅಥವಾ ಬಾಬಾ ನಿಮಗೆ ಏನು ಮಾರ್ಗದರ್ಶನ ಕೊಡ್ತಾರೆ ನೋಡೋಣ. ಎಲ್ಲೋ ಒಂದ್ ಕಡೆ ಭಗವಂತನಿಗೆ ಕಣ್ ತುಂಬಿ ಬರ್ತಾ ಇದೆ ಅಂತ ಅನ್ಸುತ್ತೆ. ಭಗವಂತನೇ ಕಣ್ಣೀರು ಹಾಕುವಂಥ ಸಮಯಕ್ಕೆ ಕಾಯ್ತಾ ಇದ್ರಿ ಯಾರೋ ಅಂತ ಅನ್ಸುತ್ತೆ. ಆ ಸಮಯನೂ ಬಂದಾಯ್ತು ಅನ್ನುವಂಥದ್ದು ಗೊತ್ತಿಲ್ಲ ಯಾರಿಗೆ ಅಂತ. ಸೊ ಎಸ್, ಒಂದು ಸ್ಪಿರಿಚುವಲ್ ಜರ್ನಿಲಿ ಹೀಗೆ ಮುಂದುವರಿರಿ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲ ದಾರಿಗಳು ಕರ್ಕೊಂಡು ಹೋಗೋದು ಭಗವಂತನ ಕಡೆಗೇನೆ. ಅದು ಅಹಂಕಾರದಿಂದ ಇರಲಿ, ಭಕ್ತಿಯಿಂದ ಇರಲಿ, ಅಥವಾ ಮೋಸದಿಂದ ಇರಲಿ, ಅಥವಾ ಪ್ರಾಮಾಣಿಕತೆಯಿಂದ ಇರಲಿ. ಸೊ ಎಲ್ಲವೂ ಕೂಡ ಕತ್ತಲಿಂದ ಹೋದರೂ ಅಲ್ಲಿಗೆ ತಲುಪೋದು, ಬೆಳಕಿಂದ ಹೋದರೂ ಅಲ್ಲಿಗೆ ತಲುಪೋದು. ಸೊ ಆ ಥರ. ಸೊ ಎಲ್ಲ ನಿಮಗೆ ಸರಿ ಅನಿಸುವಂಥ ರೀತಿಲಿ ನಿಮ್ಮ ಜೀವನನ ಸರಿಯಾದ ದಾರಿಲಿ, ದಿಕ್ಕಿನಲ್ಲಿ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಜೊತೆಗೆ ಟೆಲಿಪತಿಕಲಿ ನಿಮಗೆ ಸಹಾಯ ಮಾಡ್ತಾರೆ ಯಾವಾಗ ಬೇಕು ಅಂದರೂ. ನಿಮ್ಮ ಗುರುಗಳ ಜೊತೆ ನಿಮ್ಮ ಕನೆಕ್ಷನ್ ಹೀಗೆ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರ ಮುಖಾಂತರ ಬೇಕಾದರೂ, ಯಾವ ಸಮಯದಲ್ಲಿ ಬೇಕಾದರೂ, ಎಲ್ಲಿ ಬೇಕಾದರೂ ಅವರು ನಿಮಗೆ ಸೂಚನೆನ, ಸಲಹೆನ ಕೊಡ್ತಾ ಇರ್ತಾರೆ. ಕೊಡುವಂಥ ಸಲಹೆ ಸೂಚನೆಗಳನ್ನ ಪಾಲಿಸಿ ಅನ್ನುವಂಥದ್ದು ಇದೆ. ಯಾವಾಗ ಬೇಕಾದ್ರೂ ಮಿರಾಕಲ್ ಆಗಬಹುದು ಲೈಫಲ್ಲಿ ಅನ್ನುವಂಥದ್ದು ಇದೆ. ಕಾಲು ನೋವಿಂದ ಯಾರು ಒದ್ದಾಡ್ತಾ ಇದ್ದೀರಾ, ಕಾಲು ನೋವೆಲ್ಲ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಮಿರಾಕಲ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ the ego ಇದೆ. Let go of your ego, it's an obstacle on the spiritual path ಅಂತ ಇದೆ. ಸೊ ಅಡ್ಡದಾರಿಲಿ ಹೋಗಬೇಡಿ ಅನ್ನುವಂಥದ್ದು ಇದೆ. The protector, ಗುರುಗಳು ನಿಮಗೆ ಪ್ರೊಟೆಕ್ಟರ್ ಆಗಿ ಇದ್ದಾರೆ. ನಿಮಗೆ ರಕ್ಷಣೆ ಅನ್ನೋದು ತುಂಬ ಇದೆ. ನಿಮಗೂ ನಿಮ್ಮ ಫ್ಯಾಮಿಲಿಗೂ ರಕ್ಷಣೆ ಇದೆ, ಅದ್ರ ಬಗ್ಗೆ ಚಿಂತೆ ಬೇಡ. ಎಂಥದೇ ನೆಗೆಟಿವಿಟಿ ಇದ್ರೂ you will be safe ಅನ್ನುವಂಥ ರೀತಿಲಿ ಇದೆ. ಜೊತೆಗೆ ಬದಲಾವಣೆ ಬರ್ತಾ ಇದೆ. ಬರ್ತಾ ಇರುವಂಥ ಬದಲಾವಣೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತರ್ತಾ ಇದೆ. ಹಾಗಾಗಿ ನಿಮ್ಮ ಹೃದಯ ಮಂದಿರದಲ್ಲಿ, ನಿಮ್ಮ ಮನೆ ಮಂದಿರದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ಗುರುಗಳ ಆಶೀರ್ವಾದ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. Rest in peace. So death is inevitable, only Guru can alter your destiny if he wishes ಅಂತ ಇದೆ. ಸೊ ನಿಮ್ಮ ಗುರುಗಳ ನಿರ್ಧಾರ ಇಲ್ದಿರ ನಿಮ್ಮ ಜೀವನದಲ್ಲಿ ಯಾವತ್ತೂ ನಿಮಗೆ ಅಪಮೃತ್ಯು ಬರೋದಿಲ್ಲ ಅಥವಾ ನಿಮ್ಮ ಲೈಫ್ ಎಂಡ್ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಕಷ್ಟಗಳ ಎಂಡ್ ಆಗೋದ್ರಲ್ಲಿ ಇದೆ, ನಿಮ್ಮ ಜೀವನ ಒಂದು ನ್ಯೂ ಬಿಗಿನಿಂಗ್ ಆಗಿ ಬದಲಾಗೋದ್ರಲ್ಲಿ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. So your health will be improve. Do daily a japa of Baba's name.
ಅಂತ ಇದೆ. ಸೊ ಬಾಬಾರ ನಾಮ ಜಪಾನ ಮಾಡಿ, ಇದರಿಂದ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು. ಹ್ಯುಮ್ಯಾನಿಟಿನ ಮರ್ತು ಹೋಗಿರುವಂಥದ್ದು. Be humble in your life, be humble in devotion ಅಂತ ಹೇಳ್ತಾ ಇದ್ದಾರೆ. ಭಕ್ತಿ ಮಾರ್ಗದಲ್ಲೇ ನಡೀರಿ ಅನ್ನುವಂಥದ್ದು. ಬಿ ಕಂಟೆಂಟ್ ಅಂತ ಇದೆ. ಸೊ ಸಾಕಷ್ಟು ಬದಲಾವಣೆಗಳು ಬರ್ತಾ ಇದೆ, ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಸೊ ಯಾರು ನನ್ನನ್ನು ಹೇಗಿದ್ದೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ನಿಮ್ಮ ಆಶೀರ್ವಾದದಿಂದ, ಆ ತಾಯಿಯ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ, ಮುಂಚೆಗಿಂತ ಬೆಟರ್ ಆಗಿ ಇದ್ದೀನಿ. ಎಸ್, ಸಮಸ್ಯೆ ಇದೆ, ಅದ್ರ ಜೊತೆನೇ ಚೆನ್ನಾಗಿದ್ದೀನಿ. Thank you so much. ನಿಮಗೆ ಒಳ್ಳೇದು ಮಾಡಲಿ ಭಗವಂತ. ಸೊ ಜೀವನದಲ್ಲಿ ಏನಿದೆಯೋ ಅದರಲ್ಲಿ ತೃಪ್ತಿ ಪಡಿ, ಖುಷಿ ಪಡಿ. ಜೊತೆಗೆ ಇನ್ನೊಬ್ಬರ ಜೀವನನ ಕಿತ್ಕೊಂಡು ಖುಷಿ ಪಡುವಷ್ಟು ಅಥವಾ ಇನ್ನೊಬ್ಬರ ಅಳುವಿನಲ್ಲಿ ಅಥವಾ ಇನ್ನೊಬ್ಬರ ನೋವಲ್ಲಿ ನೀವು ನಗುನ ನೋಡುವಷ್ಟು ನೀವು ಬದಲಾಗಬೇಡಿ. ನಿಮ್ಮ ಜೀವನದಲ್ಲಿ ನಗು ಉಳಿಸ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರ ಜೀವನದ ನಗುನ ಕೀಳಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಹತ್ರ ಏನಿದೆಯೋ ಅದರಲ್ಲಿ ತೃಪ್ತಿಯಾಗಿ ಇರಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಈಕ್ವಾಲಿಟಿ ಇದೆ. ಸೊ ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ ನೋಡಬೇಕು, ಅಥವಾ ನಾನು ಎಲ್ಲ ವ್ಯಕ್ತಿಗಳನ್ನು ಅಥವಾ ಎಲ್ಲ ಜನರು ಒಂದೇ ಸಮಾನವಾಗಿ ನೋಡ್ತೀನಿ ಅಂತ ನಿಮ್ಮ ಗುರುಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಎಲ್ಲರೂ ಒಂದೇ ಅನ್ನುವಂಥದ್ದು. ಯಾರು ಅಂತ ಗೊತ್ತಿಲ್ಲ, ಇವಾಗ ನಿದ್ದೆ ಮಾಡಿ ಎದ್ದಿದ್ದೀರಾ ಇಷ್ಟು ಮಧ್ಯಾಹ್ನದಲ್ಲಿ. ಸೊ ಡಿಸ್ಕವರಿ ಇದೆ. ಸೊ ಇಡೀ ಪ್ರಪಂಚನೇ ಸುತ್ತ ಹೊಡೆಯೋ ಪ್ಲಾನಲ್ಲಿ ಇದ್ದೀರಾ ಯಾರೋ. ಪ್ಲಾನ್ ಮಾಡಿ ಹೋಗಿ ಸುತ್ತಾಡ್ಕೊಂಬನ್ನಿ, ಖಂಡಿತ ಒಳ್ಳೇದಾಗತ್ತೆ. ಸೊ ಎಲ್ಲಿದ್ರೂ ಖುಷಿಯಾಗಿರಿ. ಎಲ್ಲಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಎಷ್ಟು ಖುಷಿಯಾಗಿದ್ದೀರಾ ಅನ್ನೋದು ಮುಖ್ಯ ಅಲ್ವಾ? ಸೊ ಲುಕ್ ವಿತಿನ್ ಇದೆ. ಸೊ ಓಂಕಾರದ ಮೆಡಿಟೇಷನ್ನ ಮಾಡಿ. ದೇವ್ರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. In your heart and mind, God is within you. ನಿಮ್ಮೊಳಗೆ ಇದ್ದಾರೆ ಭಗವಂತ. ಎಲ್ಲಿ ಹುಡುಕೊಂಡು ಎಲ್ಲಿ ಹೋಗ್ತೀರಾ? ಸೊ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತ ಹೋಗಬೇಡಿ. ಸೊ ದೇವರು ನಿಮ್ಮೊಳಗೆ ಇದ್ದಾರೆ. ಹಾಗಾಗಿ ನಿಮಗೆ ಬೇರೆ ಕಡೆ ಹೋಗ್ಬೇಕಾದಂಥ ಅಗತ್ಯ ಅನಿವಾರ್ಯತೆ ಇಲ್ಲ. ಕಾರ್ಮಿಕ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರಬಹುದು, ಒಂದು ಕರ್ಮ ಫಲಗಳು ಇರಬಹುದು. ಎಸ್ಪೆಷಲಿ ಭಗವಂತನಿಗೂ ಕೂಡ ಕೆಲವು ಸತಿ ಕರ್ಮ ಫಲಗಳು ಸುತ್ತಕೊಳ್ಳುತ್ತೆ ಅನ್ನೋ, ತನ್ನ ಭಕ್ತರನ್ನ ಕಾಪಾಡ್ಕೊಳ್ಳೋ ಅಂಥದ್ದು. ಸೊ ನಮಗಷ್ಟೇ ಶತ್ರುಗಳಿರಲ್ಲ, ಭಗವಂತನಿಗೂ ಶತ್ರುಗಳಿರ್ತಾರಲ್ಲ. ಸೊ ಕೆಲವು ಸತಿ ಭಗವಂತನಿಗೆ ಶತ್ರುಗಳು ಅಥವಾ ಭಗವಂತನಿಂದ ಶತ್ರುಗಳು ಅಥವಾ ಭಗವಂತನಿಗಾಗಿ ಶತ್ರುಗಳು ಅನ್ನುವಂಥ ರೀತಿಲಿ ಆಗ್ಬಿಡುತ್ತೆ. ಯಾಕೆ ಅಂದರೆ ನಾವು ದೇವ್ರನ್ನ ಮುಗಿತೀವಿ ಅನ್ನೋದಕ್ಕೆ ಅದೊಂದೇ ಕಾರಣ ಸಾಕು, ದೇವ್ರನ್ನ ಏನು ಮಾಡೋಕ್ಕಾಗಲ್ಲ ಅಂತ ನಮ್ಮನ್ನ ಹಿಡ್ದು ಅಳ್ಳಾಡಿಸ್ತಾರೆ. ಲೈಕ್ ಹಿಂದಿನ ಫಿಲಮಲ್ಲೆಲ್ಲ ಇಲ್ವಾ, ಸೊ ಶಿವಭಕ್ತರನ್ನೆಲ್ಲ ಮುಗಿಸ್ಬಿಡ್ತೀನಿ, ಅಥವಾ ದೇವಿ ಭಕ್ತರನ್ನೆಲ್ಲ ಇಲ್ಲ ಅನ್ನಿಸ್ಬಿಡ್ತೀನಿ, ಅಥವಾ ಏನದು ವಿಷ್ಣು ಭಕ್ತರನ್ನ ಇಲ್ಲ ಅನ್ನಿಸ್ತೀನಿ, ಆ ಥರ. ಸೊ ಹಿರಣ್ಯಕಶಿಪು ಆ ಥರದ್ದು, ಮಹಿಷಂದು ಆ ಥರ ಕತೆಗಳು ಇಲ್ಲೇನೋ ಇದೆ, ಬಟ್ ಹೇಗೆ ಹೇಳೋದ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಕಾರ್ಮಿಕ್ ಕನೆಕ್ಷನಲ್ಲಿ ಇದ್ದೀರಾ, ಆ ಕಾರ್ಮಿಕ್ ಕನೆಕ್ಷನಿಂದ ಹೊರಗೆ ಬನ್ನಿ. ಓಮ್ ಮೆಡಿಟೇಷನ್ ಮಾಡಿ. ನಿಮ್ಮ ಬಾಡಿಲಿ ಸ್ವಲ್ಪ ನೆಗೆಟಿವ್ ವೈಬ್ ಇದೆ ಅಂತ ಅನ್ಸುತ್ತೆ, ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ, ರೆಕಗ್ನೈಸ್ ಮಾಡ್ಕೊಳ್ಳಿ, ಸತ್ಯ ಸತ್ಯತೆಗಳನ್ನ, ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. So grace of the Guru, Baba grace upon you, use it well. ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಹಾಗಾಗಿ ಯಾವುದಕ್ಕೂ ಹೆದರ್ಬೇಡಿ, ಹೀಗೆ ಧೈರ್ಯವಾಗಿ ಮುಂದುವರಿತಾ ಇರಿ. ಅವರ ಪರಿಪೂರ್ಣ ಆಶೀರ್ವಾದ ನಿಮ್ಮ ಮೇಲಿದೆ. ಸಾಲದಿದ್ದಕ್ಕೆ ಗುರು ಪೌರ್ಣಿಮೆ ಬರ್ತಾ ಇದೆ. ಆ ಗುರು ಪೌರ್ಣಿಮೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಬದಲಾವಣೆನ ತರ್ತಾ ಇದೆ. ಓಕೆ, ಒಳ್ಳೇದಾಗ್ಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮೈಂಡ್ ಪವರ್ ಇದೆ. ಸೊ ನಿಮ್ಮ ಮೈಂಡು, ನಿಮ್ಮ ಬುದ್ಧಿವಂತಿಕೆ ತುಂಬ ಪವರ್ಫುಲ್ ಆಗಿ ಇದೆ. ಅದನ್ನ ಬಾಬಾಗೆ ಸೆರೆಂಡರ್ ಮಾಡಬೇಡಿ. ಸೊ ಅವರು ನಿಮ್ಮ ಜೀವನದ ದಿಕ್ಕನ್ನ ಯಾವ ರೀತಿ ಕರ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ತಗೊಳ್ತಾರೆ. ಸದ್ಯಕ್ಕೆ ಸ್ಟಕ್ ಮೈಂಡ್ ಇದ್ರೆ ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನಕ್ಕೆ ಏನು ಇಂಪಾರ್ಟೆಂಟ್ ಇದೆ, ದಿನನಿತ್ಯದ ಆಹಾರ ಇರ್ಬೋದು, ಬಿಲ್ ಇರಬಹುದು, ಅಥವಾ ದುಡ್ಡು ಇರಬಹುದು, ಎಲ್ಲವೂ ಕೂಡ ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಎಲ್ಲ ಇರೋ ಹಾಗೆ ಅಥವಾ ಜೀವನ ನಿರ್ವಹಣೆಗೆ ಯಾವುದೇ ತೊಂದರೆ ಆಗದಿರೋ ಹಾಗೆ ಅವರು ನೋಡ್ಕೊಳ್ತಾರೆ. ಅವ್ರನ್ನ ನಂಬಿ ಭರವಸೆನ ಇಡಿ ಅನ್ನುವಂಥದ್ದು ಇದೆ. ಗ್ರಹಗತಿಗಳಲ್ಲೂ ಕೂಡ ಬದಲಾವಣೆ ಬರ್ತಾ ಇದೆ. ಜೊತೆಗೆ ಈ ಒಂದು ಸಮಯ ನೀವು ಎಲ್ಲಿದ್ರೂ ನಿಮಗೆ ಗುರುಗಳ ಅಗತ್ಯ ಇದೆ, ಅಥವಾ ನಿಮ್ಮ ಇಷ್ಟ ದೈವ ಅಥವಾ ನಿಮ್ಮ ದೈವದ ಅಗತ್ಯ ನಿಮಗಿದೆ ಅಂದರೆ ಅದು ಯಾವಾಗ ಎಲ್ಲಿ ಬೇಕಾದರೂ ನಿಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡುತ್ತೆ, ನಿಮಗೆ ಸಹಾಯನ ಕೊಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಬೇರೆ ಗ್ರಹಗಳಿಗೆ ಕೂಡ ಉಪಗ್ರಹನ ಕಳಿಸ್ತಾ ಇರೋದು ಕೂಡ ಒಂದು ರೀತಿ ಏನೋ ಒಂದು ಸಮಸ್ಯೆ ಆಗಿದೆ. ಆ ಸಮಸ್ಯೆಗೆ ಪರಿಹಾರನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಲೈಕ್ ಉಪಗ್ರಹಕ್ಕೆ ಗ್ರಹ ಕ ಉಪಗ್ರಹ ಕಳಿಸಿರುವಂಥ ಗ್ರಹದಲ್ಲಿ ಉಪಗ್ರಹಕ್ಕೆ ಸಮಸ್ಯೆ ಇದೆ, ಆ ಸಮಸ್ಯೆನ ಪರಿಹಾರ ಮಾಡಿ ಕೊಡ್ತಾರೆ ಅನ್ನುವಂಥದ್ದು ಇಲ್ಲಿದೆ. ಓಕೆ, ಸೊ ಕೆಲವು ಹೇಳೋದಕ್ಕೆ ಬರೋದಿಲ್ಲ ನನಗೆ. The fool, who is the fool ಅಲ್ವಾ? Do not be fool by false gurus, trust in Baba. ಮೂರ್ಖರನ್ನೆಲ್ಲ ದೇವರು ಅಂತ ನಂಬೇಡಿ, ಆಯ್ತಾ? ನಿಜವಾದ ದೇವರೇ ಬೇರೆ ಇದ್ದಾರೆ, ನಮ್ಮಂಥವ್ರನ್ನೆಲ್ಲ ನಂಬಾರ್ದು. ನಾವ ನಾವೆಲ್ಲ ಜಸ್ಟ್ ಒಂದು ಮನುಷ್ಯ ಜಾತಿಯಲ್ಲೇ ಒಂದು ಮನುಷ್ಯ ಜಾತಿ ಕ್ಯಾಟಗರಿಲಿ ಬರುವಂಥವ್ರು.
ಮ್ಯಾನಿಫೆಸ್ಟೇಷನ್ ಇದೆ. ನಿಮ್ಮ ಜೀವನಕ್ಕೆ ಏನು ಬೇಕು ಅದೆಲ್ಲವನ್ನು ಕೂಡ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಸಹಾಯ ಹಸ್ತನ ಕೊಡ್ತಾರೆ. ಯಾವತ್ತೂ ನಿಮ್ಮನ್ನ ಕೆಳಗೆ ಬೀಳೋದಕ್ಕೆ ಬಿಡೋದಿಲ್ಲ. ನಿಮಗೆ ಒಂದಲ್ಲ ಒಂದು ರೀತಿಲಿ ಸಹಾಯ ಮಾಡ್ತಾನೆ ಇರ್ತಾರೆ ಅಥವಾ ಸಹಾಯಕರನ್ನ ಕಳಿಸ್ತಾನೆ ಇರ್ತಾರೆ. ವಿಭೂತಿಗೆ ತುಂಬಾನೇ ಶಕ್ತಿ ಇದೆ. ಹಣೆಗೆ ವಿಭೂತಿನ ಧರಿಸಿ, ಮತ್ತು ಮೈಯಲ್ಲಿ ಎಲ್ಲಾದರೂ ನಿಮಗೆ ಸಮಸ್ಯೆ ಇದೆ ಅಂದರೆ ಅಲ್ಲಿ ವಿಭೂತಿನ ಹಚ್ಚಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಗುರು ಇದ್ದಾರೆ. ಸೊ ಬಾಬಾನೇ ನಿಜವಾದ ಗುರುಗಳು. ಸೊ ಅವರು ಗುರುಗಳು ಯಾರು ತನ್ನ ಭಕ್ತರು ಸಫರ್ ಮಾಡ್ತಾ ಇರ್ತಾರೆ, ಅವರಿಗೆ ಒಳ್ಳೇದಾಗಬೇಕು, ಅವರಿಗೆ ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಅವರು ಯಾವಾಗಲೂ ಗಮನ ಕೊಡ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲಿ ಇರುವಂಥ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರೋದ್ರ ಕಡೆ ಅವರ ಗಮನ ಇರುತ್ತೆ. ನಿಮಗೆ ಯಾವಾಗಲೂ ಅವರ ಕೃಪಾಶೀರ್ವಾದ ಇರುತ್ತೆ. ಪ್ರೊಟೆಕ್ಷನ್ ಇದೆ. You are under Baba's protection ಅಂತ ಇದೆ. ತುಂಬಾ ಪ್ರೊಟೆಕ್ಷನ್ ಇದೆ ನಿಮಗೆ, ನಿಮ್ಮ ಗುರುಗಳಿಂದ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ಪ್ರೊಟೆಕ್ಷನ್ ಇದೆ. ಸೊ ಹಾಗಾಗಿ ಏನು ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Take care.